ಡಾಕ್ಟರ್ ಅವತ್ತು ಆ ಹುಡುಗ ಇನ್ನಿತರ ಹುಡುಗರ ರೀತಿ ಬೆಳೆಯೋದೇ ಇಲ್ಲ, ಇವನ ಹಾರ್ಮೋನ್ ಯಾವುದಕ್ಕೂ ಸಪೋರ್ಟ್ ಮಾಡ್ತಿಲ್ಲ ಅಂದಿದ್ರು. ಅಷ್ಟೇ ಅಲ್ಲ, ಇಡೀ ಪ್ರಪಂಚವೇ ಇವನಿಂದ ಸಾಧ್ಯ ಇಲ್ಲ ಅನ್ನೋ ಬಿರುದನ್ನ ನೀಡಿತ್ತು. ಆದರೆ ಅವನೊಳಗಿದ್ದ ಕಿಚ್ಚನ್ನ ಪ್ರಪಂಚ ನೋಡಲಿಲ್ಲ. ಅವನ ಹೃದಯದಲ್ಲಿ ಬಿಡಬೇಡ, ಸಾಧಿಸು ಅನ್ನೋ ಧ್ವನಿಯನ್ನ ಕೇಳಲಿಲ್ಲ. ಇದು ಓರ್ವ ಫುಟ್ಬಾಲ್ ಆಟಗಾರನ ಲೈಫ್ ಸ್ಟೋರಿ ಅಲ್ಲ, ಇದು ಮನದೊಳಗಿನ ದುಃಖ, ತ್ಯಾಗ, ಮೌನ, ಸಾವಿರಾರು ಜನರ ಭರವಸೆಯ ಲೆಜೆಂಡ್ ಆದ Lionel ಮೆಸ್ಸಿ ಕಥೆ. ಸಾವಿರದ ಒಂಬೈನೂರ ಎಂಬತ್ತೇಳು ಜೂನ್ ಇಪ್ಪತ್ನಾಲ್ಕರಂದು ಅರ್ಜೆಂಟೀನಾದಲ್ಲಿ ಜನಿಸಿದ Lionel ಮೆಸ್ಸಿ ತಂದೆ ಫ್ಯಾಕ್ಟರಿಯಲ್ಲಿ ಒಬ್ಬ ಸಾಮಾನ್ಯ ವರ್ಕರ್, ತಾಯಿ ಪಾರ್ಟ್ ಟೈಮ್ ಕ್ಲೀನರ್ ಆಗಿದ್ರು. ಚಿಕ್ಕಂದಿನಿಂದ ಯಾರ ಬಳಿಯೂ ಮಾತನಾಡದ ಮೆಸ್ಸಿ ತನ್ನ ಕಾಲ ಕೆಳಗೆ ಯಾವಾಗಲೂ ಫುಟ್ಬಾಲ್ ಇಟ್ಕೊಳ್ತಿದ್ರಂತೆ. ನಾಲ್ಕು ವರ್ಷ ಇದ್ದಾಗ ತನ್ನ ಅಜ್ಜಿ ಹೇಳಿದಂತೆ ಗ್ರ್ಯಾಂಡೂರಿ ಎಂಬ ಕ್ಲಬ್ ಸೇರಿದ್ರು. ಆದ್ರೆ ಮೆಸ್ಸಿ ಹತ್ತು ವರ್ಷ ಇದ್ದಾಗ ಅಜ್ಜಿಯನ್ನ ಕಳೆದುಕೊಳ್ಬೇಕಾಗಿತ್ತು. ಈಗಲೂ ಅಜ್ಜಿ ಸತ್ತ ದಿನದಂದು ಮೆಸ್ಸಿ ಕೈಯನ್ನ ಆಕಾಶದತ್ತ ಬೀಸ್ತಾರೆ. ಹತ್ತು ವರ್ಷ ಇದ್ದಾಗ ಇನ್ನುಳಿದ ಮಕ್ಕಳಂತೆ ಮೆಸ್ಸಿ ಇರಲಿಲ್ಲ. ತೀರಾ ಚಿಕ್ಕ ಹುಡುಗನ ರೀತಿ ಇದ್ರು, ವೀಕ್ ಆಗಿದ್ರು. ಇದಾದ ಬಳಿಕ ಡಾಕ್ಟರ್ ಆತನಿಗೆ ಹಾರ್ಮೋನ್ ಡಿಫಿಷಿಯನ್ಸಿ ಇದೆ ಅಂತ ಹೇಳಿ ಡಿಕ್ಲೇರ್ ಮಾಡಿಬಿಟ್ರು. ಇದರಿಂದ ದಿನ ರಾತ್ರಿ ಇಂಜೆಕ್ಷನ್ ತೆಗೆದುಕೊಳ್ಬೇಕಾದ ಪರಿಸ್ಥಿತಿ ಎದುರಾಯಿತು. ಈ ಸಮಸ್ಯೆ ಬಗೆಹರಿಸೋಕೆ ಕೋಟಿಗಟ್ಟಲೆ ಹಣ ಬೇಕಿತ್ತು. ಆದ್ರೆ ಅಷ್ಟು ಕೊಡೋಕೆ ಮೆಸ್ಸಿ ಕುಟುಂಬದ ಬಳಿ ಹಣ ಇರಲಿಲ್ಲ. ಹೀಗಾಗಿ ಮೆಸ್ಸಿ ತಂದೆ ಎಲ್ಲರ ಬಳಿ ತನ್ನ ಮಗನ ಕಾಯಿಲೆಗೆ ಹಣ ಹೊಂದಿಸೋಕೆ ಪರದಾಡಿದ್ರು. ಆದ್ರೆ ಎಲ್ಲರೂ ಹೇಳ್ತಿದ್ದು ಇದು ಆಗದ ಕೆಲಸ, ಅವನ್ ಚಿಕ್ಕವನಿದ್ದಾನೆ, ಬೆಳೆಯಲ್ಲ, ನಾವು ರಿಸ್ಕ್ ತಗೊಳ್ಳೋದಕ್ಕಾಗೋದಿಲ್ಲ ಅಂತ. ಅವನಲ್ಲಿದ್ದ ಪ್ರತಿಭೆ ಗುರುತಿಸದ ಜನ ಅವನ ಚಾಲೆಂಜಸ್ನ ಗುರುತಿಸಿ ಸಹಾಯ ಮಾಡಲು ಮುಂದೆ ಬರಲಿಲ್ಲ. ಇದರಿಂದ ಇಡೀ ಕುಟುಂಬ ಕುಗ್ಗಿ ಹೋಗಿತ್ತು. ಆದ್ರೆ ದೇವರು ಕೈ ಬಿಡ್ಲಿಲ್ಲ. ಎಫ್ ಸಿ ಬಾರ್ಸೆಲೋನಾ ಸ್ಕೌಟ್ ಒಬ್ಬ ವ್ಯಕ್ತಿ ಸ್ಪೇನ್ಗೆ ಕರೆದು ಈತ ಹೇಗೆ ಆಟ ಆಡ್ತಾನೆ ತೋರಿಸಿ ಅಂತ ಹೇಳಿದ್ರು. ಆಗ ಮೆಸ್ಸಿಗೆ ಹದಿಮೂರು ವರ್ಷ, ಸ್ಪ್ಯಾನಿಷ್ ಭಾಷೆ ಬರ್ತಿರ್ಲಿಲ್ಲ. ಆದ್ರೆ ಆದ್ರೆ ಅವನು ಕಾಲೆತ್ತಿ ಬಾಲ್ ಹೊಡೆಯುವಾಗಲೇ ಮೆಸ್ಸಿಗೆ ಏನೋ ಸಮಸ್ಯೆ ಇದೆ ಅಂತ ಅವರಿಗೆ ಗೊತ್ತಾಗಿತ್ತು. ಅಷ್ಟರಲ್ಲಾಗಲೇ ಕುಟುಂಬ ಅರ್ಜೆಂಟೀನಾ ತೊರೆಯಲು ಮುಂದಾಗಿದ್ರು. ಯಾವುದೇ ಭರವಸೆ ಇಲ್ಲದ ಕಾರಣ ಜೀವನ ಮುಗಿಯಿತು ಅಂದ್ಕೊಂಡಿದ್ರು. ಆದ್ರೆ ಅದೊಂದು ದಿನ ಚಿಕ್ಕ ಕೆಫೆಯಲ್ಲಿ ಒಂದು ನ್ಯಾಪ್ಕಿನ್ ತೆಗೆದುಕೊಂಡು ಮೆಸ್ಸಿ ತಂದೆಯನ್ನ ಮೀಟ್ ಮಾಡಿದ್ದ ಅದೇ ಸ್ಕೌಟ್ ವ್ಯಕ್ತಿ ಟ್ರೀಟ್ಮೆಂಟ್ಗೆ ಬೇಕಾದ ಹಣವನ್ನ ನೀಡ್ತೀನಿ ಅಂತ ಬರೆದಿದ್ರು. ಅದೊಂದು ನ್ಯಾಪ್ಕಿನ್ ಮೆಸ್ಸಿ ಬದುಕಿನ ಟರ್ನಿಂಗ್ ಪಾಯಿಂಟ್. ಇದಾದ ಬಳಿಕ ಸ್ಪೇನ್ಗೆ ಶಿಫ್ಟ್ ಆದ ಮೆಸ್ಸಿ ಬದುಕು ನಿಧಾನವಾಗಿ ಬದಲಾಗತೊಡಗಿತು. ಕೇವಲ ತನ್ನ ತಂದೆ ಜೊತೆ ಬಂದಿದ್ದ ಮೆಸ್ಸಿ ತನ್ನ ತಾಯಿ ಹಾಗೂ ಸಹೋದರರನ್ನ ಮಿಸ್ ಮಾಡಿಕೊಳ್ತಿದ್ರಂತೆ. ಅಲ್ಲದೆ ಸ್ಪ್ಯಾನಿಷ್ ಭಾಷೆ ಬರದೆ ದಿನಾ ರಾತ್ರಿ ಅಳ್ತಿದ್ರಂತೆ. ಭಾಷೆ ಬರೆದಿದ್ರೇನು, ಗ್ರೌಂಡ್ಗೆ ಇಳಿದ್ರೆ ಸಾಕು ಮ್ಯಾಜಿಕ್ ಮಾಡ್ತಿದ್ದ ಮೆಸ್ಸಿ ಎಲ್ಲರ ಹುಬ್ಬೇರುವಂತೆ ಮಾಡ್ತಿದ್ರು. ಆದರೂ ಗ್ರೌಂಡಿಂದ ಆಚೆ ಬಂದ್ರೆ ಅದೇ ಮೌನ ಅವರನ್ನ ಆವರಿಸ್ತಿತ್ತು. ಇದೆಲ್ಲವನ್ನ ಬದಿಗಿಟ್ಟು ಟ್ರೈನಿಂಗ್ ತೆಗೆದುಕೊಳ್ಳಲು ಮುಂದಾದ್ರು, ಹಾರ್ಡ್ ವರ್ಕ್ ಮಾಡಿದ್ರು. ವರ್ಷ ಕಳೀತಿದ್ದಂತೆ ಹದಿನೇಳು ವರ್ಷ ಇರುವಾಗ ಬಾರ್ಸೆಲೋನಾ ಸೀನಿಯರ್ ಟೀಮ್ಗೆ ಅವರು ಆಯ್ಕೆಯಾದರು. ಇಪ್ಪತ್ತೊಂದನೇ ವಯಸ್ಸಿಗೆ ಎಲ್ಲರ ಹಾಟ್ ಫೇವ್ರೆಟ್ ಆಗಿದ್ದ ಮೆಸ್ಸಿ ಯಾರ ಬಳಿಯೂ ಮಾತಾಡ್ತಿರ್ಲಿಲ್ಲ.
ಆದರೆ ಒಂದಿನ ಮೆಸ್ಸಿ ಮೇಲೆ ಎಲ್ಲರ ಸಂದೇಹ ಎದುರಾಗಿತ್ತು. ಇಷ್ಟು ದೊಡ್ಡ ಆಟಗಾರ ಯಾವ ದೇಶದ ಪರವಾಗಿ ಆಡ್ತಾನೆ? ಎಲ್ಲವನ್ನ ಕೊಟ್ಟ ಸ್ಪೇನಾ ಅಥವಾ ಹುಟ್ಟಿ ಬಂದೂರ ಅರ್ಜೆಂಟೀನಾನ ಅಂತ. ಆದರೆ ಮೆಸ್ಸಿ ಅದಾಗಲೇ ದೃಢ ನಿರ್ಧಾರ ಮಾಡಿಯಾಗಿತ್ತು. ತನಗೆ ಎಲ್ಲವನ್ನ ಕೊಟ್ಟ ಸ್ಪೇನ್ ಮೇಲೆ ಅಪಾರ ಗೌರವವಿದೆ, ಆದರೆ ನಾನು ಹುಟ್ಟಿದ ಊರಿನ ಬಗ್ಗೆ ತುಂಬಾ ಹೆಮ್ಮೆ ಇದೆ. ಹೀಗಾಗಿ ಅರ್ಜೆಂಟೀನಾಗೆ ಆಡಲು ಮುಂದಾದರು. ಅದಾದ ಬಳಿಕ ಸಾಕಷ್ಟು ಚಾಲೆಂಜಸ್ ಫೇಸ್ ಮಾಡಬೇಕಾಗಿತ್ತು. ನಾಲ್ಕು ಫೈನಲ್ಸ್, ನಾಲ್ಕು ಸೋಲು ಅನುಭವಿಸಬೇಕಾಯಿತು. ಎರಡು ಸಾವಿರದ ಏಳರಲ್ಲಿ ಕೋಪಾ ಅಮೆರಿಕ ವಿರುದ್ಧ, ಎರಡು ಸಾವಿರದ ಹದಿನಾಲ್ಕರಲ್ಲಿ ವರ್ಲ್ಡ್ ಕಪ್ ಫೈನಲ್, ಎರಡು ಸಾವಿರದ ಹದಿನೈದರಲ್ಲಿ ಮತ್ತೆ ಕೋಪಾ ಫೈನಲ್ನಲ್ಲಿ ಸೋಲಿನ ರುಚಿ ಕಂಡ್ರು. ಪ್ರತಿ ಸಾರಿಯೂ ತನ್ನ ಶ್ರಮ ಹಾಕಿದಾಗಲೂ ಮತ್ತೆ ಮತ್ತೆ ಸೋಲು ಕಾಣಬೇಕಾಯಿತು. ಎರಡು ಸಾವಿರದ ಹದಿನಾರು ಕೋಪಾ ಫೈನಲ್ ನಂತರ ಫೀಲ್ಡ್ನಿಂದ ಅಳುತ್ತಲೇ ಹೊರ ನಡೆದ ಮೆಸ್ಸಿ ನನ್ನ ಜರ್ನಿ ಮುಗೀತು ಅಂತ ಹೊರಟು ಬಿಟ್ರು. ಇಂಟರ್ನ್ಯಾಷನಲ್ ಫುಟ್ಬಾಲ್ನಿಂದ ನಿವೃತ್ತಿ ಪಡೆದರು. ಆದರೆ ಪ್ರಪಂಚ ಅವನ ನಿರ್ಧಾರಕ್ಕೆ ಓಕೆ ಅಂದಿರಲಿಲ್ಲ, ಅವನನ್ನ ಬಿಡಲಿಲ್ಲ. ಅಭಿಮಾನಿಗಳು ಅತ್ರು, ಟೀಮ್ ಮೇಟ್ಸ್ ಬೇಡಿಕೊಂಡ್ರು. ಫೈನಲಿ ವಾಪಸ್ಸಾದ ಮೆಸ್ಸಿಗೆ ಎರಡು ಸಾವಿರದ ಇಪ್ಪತ್ತೊಂದು ಬ್ರೆಜಿಲ್ನಲ್ಲಿ ತನ್ನ ಬದ್ಧ ವೈರಿ ಪಡೆ ಕೋಪಾ ಅಮೆರಿಕ ವಾಪಸ್ಸಾಯಿತು. ಮತ್ತದೇ ಚಾಲೆಂಜ್ ಎದುರಾಯಿತು. ಆದರೆ ಈ ಸರಿ ಮೆಸ್ಸಿ ಎದೆಗುಂದಲಿಲ್ಲ. ಅರ್ಜೆಂಟೀನಾ ಕಪ್ಪೆತ್ತಿ ನೋಡುವ ಆಸೆಯನ್ನ ಮೆಸ್ಸಿ ಈಡೇರಿಸಿಬಿಟ್ರು. ಇದರಿಂದಾಗಿ ಹರ್ಷೋದ್ಗಾರ ವ್ಯಕ್ತಪಡಿಸಿದ ಟೀಮ್ಮೇಟ್ಸ್ ಮೆಸ್ಸಿಯನ್ನ ಭುಜದ ಮೇಲೆತ್ತಿ ಫೀಲ್ಡ್ ಪೂರ್ತಿ ರೌಂಡ್ ಹಾಕಿದ್ರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಖತಾರ್ನಲ್ಲಿ ಮತ್ತೆ ಕೊನೆಯ ಫೈನಲ್ ಪಂದ್ಯ ಆಡಿದ ಮೆಸ್ಸಿ ಶತ್ರುಗಳು ಖುಷಿ ಪಡುವಂತೆ ಗೆದ್ದು ಬೀಗಿದ್ರು. ಇಡೀ ಸ್ಟೇಡಿಯಂ ಅವತ್ತು ಎದ್ದು ನಿಂತು ಚಪ್ಪಾಳೆ ಹೊಡೆಯುವ ದೃಶ್ಯ ಕಣ್ಣಲ್ಲಿ ನೀರು ತರಿಸುವಂತಿತ್ತು. ಯಾವ ಹುಡುಗನನ್ನ ಇವನೊಬ್ಬ ವೀಕ್, ಬೆಳೆಯಲ್ಲ ಅಂದ್ರೂ ಮೆಸ್ಸಿ ಅದನ್ನ ತದ್ವಿರುದ್ಧ ಮಾಡಿದ್ರು. ಬೆಳವಣಿಗೆ ಇದ್ರಷ್ಟೇ ಸಾಧನೆ ಅಲ್ಲ, ಅದ್ರಾಚೆಗೆ ದೃಢ ಸಂಕಲ್ಪ ನಮ್ಮನ್ನ ಬೆಟ್ಟದ ತುತ್ತ ತುದಿಗೆ ಕರೆದುಕೊಂಡು ಹೋಗುತ್ತೆ ಅಂತ ತೋರಿಸಿಕೊಟ್ರು.